ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಹೇಗಿದ್ದರೂ ಹಬ್ಬಗಳ ಸಾಲು ಸಾಲು, ಶ್ರಾವಣ ಮಾಸ, ಮನೆಗೆ ಬಂದ ಮುತ್ತೈದೆಯರಿಗೆ ಹಾಗೆ ಕಳ್ಸೋಕ್ಕಾಗಲ್ಲ ಅಲ್ವಾ? ಬ್ಲೌಸ್ ಪೀಸ್ನ ಅಲಂಕರಿಸಿ ಕೊಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಪೀಸ್ನ ಹೇಗೆ ಅಲಂಕಾರ ಮಾಡೋದು, ಹೇಗೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ ಅಂತ ನೋಡೋಣ. ನೋಡಿ, ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಇವಾಗ ಈ ಬ್ಲೌಸ್ ಪೀಸ್ನ ಈ ರೀತಿ ಬಿಚ್ಚಿದ್ದೀನಿ. ಹೀಗೆ ಹೀಗೆ ಬಿಚ್ಕೊಂಡ್ಬಿಟ್ಟು ಒಮ್ಮೆ ನೀಟಾಗಿ ಐರನ್ ಮಾಡಿಕೊಂಡ್ರೂ ಆಗತ್ತೆ. ನೋಡಿ, ಈಗ ಇಲ್ಲಿ ಸ್ಟಾರ್ಟಿಂಗ್ ಅಂತ ಇಟ್ಕೊಳ್ಳೋಣ. ಹೀಗೆ ಹೀಗೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ. ನಂತರ ಇದನ್ನು ಹೀಗೆ ರಿವರ್ಸ್ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ಮತ್ತು ಹೀಗೆ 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 ಇಟ್ಕೊಂಡು ಒಂದು ಫೋಲ್ಡ್ ಮಾಡಬೇಕು. ಮತ್ತು ಹೀಗೆ ಇಟ್ಕೋಬೇಕು. ತಿರ್ಸಿ ಇಟ್ಕೊಂಡಾಗ ನಮಗೆ ಫೋಲ್ಡಿಂಗ್ಸ್ ನೀಟಾಗಿ ಬರುತ್ತೆ. ನೋಡಿ, ಹೀಗೆ ನೀಟಾಗಿ ಜೋಡಿಸ್ಕೋತಾ ಜೋಡಿಸ್ಕೋತಾ ಮಾಡ್ಕೊಂಡು ಹೋದರೆ ನಮಗೆ ಚೆನ್ನಾಗಿರುತ್ತೆ. ಒಂದೇ ಸ್ಟ್ರೈಟಲ್ಲಿ ಒಂದೇ ಥರವಾಗಿ ನೆರಿಗೆ ಬರುತ್ತೆ. ಇವಾಗ ಇಷ್ಟಾದಮೇಲೆ ಸೆಂಟ್ರಲ್ಲಿ ಹೀಗೆ ಫೋಲ್ಡ್ ಮಾಡ್ತಾಯಿದ್ದೀನಿ ನಾನು. ಫೋಲ್ಡ್ ಮಾಡಿಬಿಟ್ಟು ನೋಡಿ, ಇಲ್ಲಿಗೆ ಹೀಗೆ ಒಂದು ಹೇರ್ ಬ್ಯಾಂಡ್ ಇರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಈ ನೆರಿಗೆಗಳನ್ನು ನೀಟಾಗಿ ಒಮ್ಮೆ ಜೋಡಿಸ್ಕೋಬೇಕು. ಈ ಪಾರ್ಟ್ ಏನಿರುತ್ತೆ ಇದನ್ನು ನಮಗೆ ಬೇಕಾದಾಗೆ ಶೇಪ್ ಮಾಡಬೇಕು.
ನೋಡಿ, ಈ ಶೇಪಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಹೀಗೆ ಒಳಗಡೆ ಪ್ರೆಸ್ ಮಾಡಿ ಹೀಗೊಮ್ಮೆ ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ನಮಗೊಂದೊಳ್ಳೆ ಶೇಪ್ ಬರುತ್ತೆ. ಈಗ ಏನು ಮಾಡಬೇಕು ನೆಕ್ಸ್ಟು ಅಂದರೆ, ಇಲ್ಲಿ ನಾನೊಂದು ಸ್ಯಾರಿ ಪಿನ್ನನ್ನು ಹಾಕ್ತಾಯಿದ್ದೀನಿ. ಹೀಗೆ ನಂತರ ಒಂದು ಡಬಲ್ ಸೈಡೆಡ್ ಗಮ್ ಟೇಪ್ನ ಸ್ಟಿಕ್ ಮಾಡಿಬಿಟ್ಟು ಇಲ್ಲಿ ಬಳೆಯನ್ನು ಇಡ್ತಾ ಇದ್ದೀನಿ. ಇಲ್ಲಿ ಹೂವನ್ನು ಸಹ ಹಾಕ್ಕೋಬೋದು. ನೋಡಿ, ಈ ಡಬಲ್ ಸೈಡೆಡ್ ಗಮ್ ಟೇಪ್ಗೆ ಒಂದು ಹಾಕಿಬಿಟ್ಟು ಹೀಗೆ ಚಿಕ್ಕದಾಗಿ ದುಡ್ಡನ್ನು ಫೋಲ್ಡ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೊಂದು ಚಿಕ್ಕ ಟೇಪನ್ನು ಸ್ಟಿಕ್ ಮಾಡಿದರೆ ಸಾಕಾಗುತ್ತೆ, ನೀಟಾಗಿ ತೆಗಿಬೋದು. ನಂತರ ಅರಿಶಿಣ ಕುಂಕುಮದ ಸ್ಯಾಶೆಟು ಇದನ್ನು ಇಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ ಹೀಗೆ. ಹೀಗೆ ಈ ಕಡೆ ಬೇಕಿದ್ದರೆ ನೀವು ಅಕ್ಕಿ ಅಂದರೆ ಅಕ್ಕಿ ಅಡಿಕೆ ಎಲ್ಲ ಎಲ್ಲ ಹಾಕ್ತೀವಲ್ಲ, ಅದನ್ನು ಈ ಸೈಡಲ್ಲಿ ಸ್ಟಿಕ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಅಕ್ಕಿ ಎಲೆಯನ್ನು ಒಂದು ಕವರ್ಗೆ ಹಾಕಿಬಿಟ್ಟು ಈ ಸೈಡಲ್ಲಿ ಗಮ್ ಟೇಪ್ನ ಹಾಕಿ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಡೆಕೋರೇಟಿವ್ ಆಗಿ ಮಾಡ್ಬೋದು ಅಂತ. ನೋಡಿ, ಸೇ ನಾವು ಸ್ಯಾರಿ ಪಿನ್ ಕೊಟ್ಟರೆ ಯೂಸಿಗೂ ಆಗುತ್ತೆ, ಮತ್ತು ಹೇರ್ ಬ್ಯಾಂಡ್ ಕೊಟ್ಟರೆ ಅದು ಸಹ ಯೂಸ್ ಆಗುತ್ತೆ. ಬಳೆ, ದುಡ್ಡು, ಅಕ್ಕಿ ಅಡಿಕೆ ಎಲ್ಲ ಕೊಟ್ಟ ಹಾಗೂ ಆಗುತ್ತೆ. ನಂತರ ಅರಿಶಿಣ ಕುಂಕುಮ ನೋಡಿ ಎಷ್ಟು ಚಂದವಾಗಿ ಅಲಂಕಾರ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋ ನೋಡಿ ತಿಳ್ಕೊಂಡ್ರಿ ಅಲ್ವಾ. ತುಂಬ ಟೈಮು ಬೇಡ, ಒಂದು ಐದು ನಿಮಿಷದಲ್ಲಿ ಪಟ್ಟಂತ ರೆಡಿ ಆಗಿಬಿಡತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.